ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ KPSC tutor YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ 2016ರಲ್ಲಿ KPSC ಮೂಲಕ ನಡೆದ ಕಂಪ್ಯೂಟರ್ ಲಿಟ್ರಸಿ ಏನು ಪ್ರಶ್ನೆ ಪತ್ರಿಕೆಯನ್ನು ನಾವು ಬಿಡಿಸ್ತಾ ಇದ್ದೀವಿ, ಅದರ ಒಂದು ಕಂಟಿನ್ಯೂಷನ್ ಭಾಗ ಇದಾಗುತ್ತೆ. ಸೊ ಹಿಂದಿನ ವಿಡಿಯೋದಲ್ಲಿ ಈ ಪ್ರಶ್ನೆ ಪತ್ರಿಕೆಯ 20 ಪ್ರಶ್ನೆಗಳು ನಾವು ಡಿಸ್ಕಸ್ ಮಾಡಿದ್ವಿ. ಈ ಪ್ರಶ್ನೆ ಪತ್ರಿಕೆ 2016 KPSC ಮೂಲಕ ನಡೆದ ಒಂದು ಎಕ್ಸಾಮು. ಸೊ ಈ ಪ್ರಶ್ನೆ ಪತ್ರಿಕೆಯ ಸಬ್ಜೆಕ್ಟ್ ಕೋಡ್ 73 ಆಗಿದೆ ಮತ್ತು ವರ್ಷನ್ ಕೋಡ್ A ಆಗಿದೆ. ಇಲ್ಲಿ ನಿಮಗೆ ಟೋಟಲ್ ಆಗಿ 80 ಪ್ರಶ್ನೆಗಳಿದ್ದಾವೆ. ಅದರಲ್ಲಿ 20 ಪ್ರಶ್ನೆಗಳು ಪಾರ್ಟ್ 28ರಲ್ಲಿ ಅಂದರೆ ಹಿಂದಿನ ಭಾಗದಲ್ಲಿ ನಾನು ಡಿಸ್ಕಸ್ ಮಾಡಿದ್ದೀನಿ. ಇದು ಪಾರ್ಟ್ 29 ಆಗುತ್ತೆ. ಸೊ ಇಲ್ಲಿ ನಾವು 20 ಪ್ರಶ್ನೆಗಳನ್ನ ನಾವೇನು ಮಾಡೋಣ, ಡಿಸ್ಕಸ್ ಮಾಡ್ತಾ ಹೋಗೋಣ. ಇಲ್ಲಿ ನಿಮಗೆ ನೆನಪಿರಲಿ, ಸಬ್ಜೆಕ್ಟ್ ಕೋಡ್ 73 ಆಗಿದೆ. ಸೊ ಪ್ರಶ್ನೆ ಪತ್ರಿಕೆ ಹೆಸರು ಕಂಪ್ಯೂಟರ್ ಲಿಟ್ರಸಿ ಟೆಸ್ಟ್ ಅಂತ, ಅದು 2016ರಲ್ಲಾಗಿದೆ. 2015ರಲ್ಲೂ ಸಹಿತ ಒಂದು ಪ್ರಶ್ನೆ ಪತ್ರಿಕೆ ಇದೆ ಇದಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಕಂಪ್ಯೂಟರ್ ಲಿಟ್ರಸಿ ಟೆಸ್ಟ್ಗೆ ಸಂಬಂಧಪಟ್ಟಂತೆ. ಆ ಪ್ರಶ್ನೆ ಪತ್ರಿಕೆ ನಾವು ಆಲ್ರೆಡಿ ಇವಾಗ ಡಿಸ್ಕಸ್ ಮಾಡಿದ್ವಿ. ಅಲ್ಲಿ 80 ಪ್ರಶ್ನೆಗಳಿದ್ವು, ಅದನ್ನು ಡೀಟೇಲ್ ಆಗಿ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಯಾರಾದರೂ ಇನ್ನೂ ನೋಡಿಲ್ಲ ಅಂದರೆ ನೀವು ಪ್ಲೇಲಿಸ್ಟ್ ಇದೆ, ಆ ಒಂದು ವಿಡಿಯೋನ ನೀವು ಹೋಗಿ ಅಲ್ಲಿ ನೋಡಬಹುದು. ಎರಡನೇದಾಗಿ ನಾವು ಇಲ್ಲಿಯವರೆಗೆ ಬಹಳಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದ್ವಿ. ಅದು KPSC ಇಲ್ಲಿ ನಡೆದ ಎಕ್ಸಾಮ್ಸ್ಗಳಲ್ಲಿ ಬಂದಿರುವ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಪ್ರಶ್ನೆಗಳನ್ನ ನಾವು ಡಿಸ್ಕಸ್ ಮಾಡಿದ್ವಿ. ಇಲ್ಲಿವರೆಗೆ 250ಕ್ಕಿಂತ ಹೆಚ್ಚು ಪ್ರಶ್ನೆ ನಾವು ಡಿಸ್ಕಸ್ ಮಾಡಿದ್ವಿ. ಓಕೆ, ಸೊ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡಬೇಕು, KPSC tutor YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಅದರ ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇರುತ್ತೆ, ಅದನ್ನು ಒತ್ತಿರಬೇಕು. ಇದರಿಂದ ನಿಮಗೆ ನಾನು ಅಪ್ಲೋಡ್ ಮಾಡುವ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಏನಾಗುತ್ತೆ, ಇಮಿಡಿಯೇಟ್ ಆಗಿ ಬರುತ್ತೆ. ಅಂದರೆ ನೀವು ಸದಾ ನೋಟಿಫೈ ಆಗಿರ್ತೀರ. ನೋಡಿ, ಈ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಕ್ಲಾಸಸ್ಗಳು ಲೈಕ್ ಥಿಯರಿ ಕ್ಲಾಸಸ್ ಇರ್ಬೋದು ಅಥವಾ ಇನ್ನೂ MCQಗಳು ಇರ್ಬೋದು. ಸೊ MCQ solve ಮಾಡ್ತಾ ಇರೋದು ಇರ್ಬೋದು. ಸೊ ಈ ವಿಡಿಯೋಗಳು ಹೆಚ್ಚು ಹೆಚ್ಚಾಗಬೇಕಂದ್ರೆ ನೀವೇನು ಮಾಡಬೇಕು, ಕಮೆಂಟ್ ಮಾಡಬೇಕು ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಬೇಕು. ಸೊ ಅವಾಗ ತಾನೇ ಏನಾಗುತ್ತೆ, ನನಗೂ ಹೆಚ್ಚಿನ ಜನಗಳಿಗೆ ಇದು ಮುಟ್ತಾ ಇದೆ. ಸೊ ಹಾಗಾಗಿ ನಾನು ಎಫರ್ಟ್ಸ್ ಹಾಕ್ಬೋದು. ಯಾಕಂದರೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಬೇಕಾದ್ರೆ, ಒಂದು ವಿಡಿಯೋನ ಮಾಡಬೇಕಾದ್ರೆ 3 to 4 hours time ಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಬಹಳಷ್ಟು ಒಂದು ಕೆಲಸ ಇರುತ್ತೆ, ಅದರ ಬಗ್ಗೆ ಬಹಳಷ್ಟು ನಾವು ಕಠಿಣ ಪರಿಶ್ರಮ ಹಾಕಬೇಕಾಗುತ್ತೆ. ಹಾಗಾಗಿ ಹೆಚ್ಚು ಜನಗಳಿಗೆ ರೀಚ್ ಆದಾಗ ಏನಾಗುತ್ತೆ, ನಮಗೊಂದು ಪ್ರೋತ್ಸಾಹ ಸಿಗುತ್ತೆ. ಸೊ ನಾವು ಇನ್ನಷ್ಟು ವಿಡಿಯೋಗಳನ್ನ ಮಾಡ್ಬೋದು. ಹಾಗಾಗಿ ದಯವಿಟ್ಟು ಏನು ಮಾಡಿ, ಯಾರು ಗ್ರೂಪ್ ಸಿಗೆ ನೀವು ಪ್ರಿಪೇರ್ ಆಗ್ತಾ ಇದ್ದೀರಾ, ಸೊ ಅಂಥವರಿಗೆ ಈ ವಿಡಿಯೋನ ಆದಷ್ಟು ನೀವು ಶೇರ್ ಮಾಡಿ. ಅದರ ಜೊತೆಗೆ ನಾನು ಪ್ರಜಾವಾಣಿ ಪೇಪರಲ್ಲಿ ಬಂದಿರುವ ಇಂಪಾರ್ಟೆಂಟ್ ಪ್ರಚಲಿತ ಘಟನೆಗಳ ವಿಡಿಯೋ ಸಹಿತ ಮಾಡ್ತಾ ಇದ್ದೀನಿ. ಸೊ ಇವಾಗ ಆಲ್ರೆಡಿ ಈ ತಿಂಗಳ 1ರಿಂದ 5ನೇ ತಾರೀಕುವರೆಗೆ ಇರುವ ಪ್ರಚಲಿತ ವಿದ್ಯಮಾನಗಳು ನಾನು ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀನಿ. ಸೊ ಆ ಒಂದು ವಿಡಿಯೋ ಸಹಿತ ಪ್ಲೇಲಿಸ್ಟ್ ನೀವು ಹೋಗಿ ನೋಡಬಹುದು. ಓಕೆ, ಸೊ ಡಿಸ್ಕಸ್ನ ಸ್ಟಾರ್ಟ್ ಮಾಡೋಣ. Let start. ಮೊದಲನೇ ಪ್ರಶ್ನೆ, ಸ್ಲೈಡ್ ಮಾಸ್ಟರ್ ಮೂಲಕ ಈ ಕೆಳಗಿನ ಯಾವ ಪ್ರಸ್ತುತ ಅಂಶವನ್ನು ನಾವು ಮಾರ್ಪಡಿಸಬಹುದು? ಅಂದರೆ which of the following presentation elements can be modified using slide master. ಅಂದರೆ ಈ ಪ್ರೆಸೆಂಟೇಷನ್ ಅಂದರೆ ನಾವು ಈ ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ ಏನಿದೆ, ಇವಾಗ ನಾನು ಮೈಕ್ರೋಸಾಫ್ಟ್ ಪವರ್ ಪಾಯಿಂಟ್ ಮೂಲಕ ನಿಮಗೆ ಟೀಚ್ ಮಾಡ್ತಾ ಇರೋದು. ಸೊ ಇಲ್ಲಿ ಒಂದು ನಿಮಗೆ ಆಪ್ಷನ್ ಬರುತ್ತೆ, ಏನು ಬರುತ್ತೆ, ಸ್ಲೈಡ್ ಮಾಸ್ಟರ್ ಅಂತ ಬರುತ್ತೆ. ಹಾಗಾದ್ರೆ ನಾವು ಸ್ಲೈಡ್ ಮಾಸ್ಟರ್ ಅನ್ನ ಯೂಸ್ ಮಾಡಿಕೊಂಡು ಏನೇನು ಮಾಡಿಫೈಡ್ ಮಾಡ್ಬೋದು ನಾವು ಪ್ರೆಸೆಂಟೇಷನ್ ಅಂತ ಒಂದು ಪ್ರಶ್ನೆ ಇದೆ. ಇಲ್ಲಿ ಮೊದಲನೇ ಆಪ್ಷನ್ ಇರೋದು ಸ್ಲೈಡ್ ಟ್ರಾನ್ಸಿಷನ್, ಎರಡನೇದು ಸ್ಲೈಡ್ ಕಮೆಂಟ್ಸ್ಗಳು, ಮೂರನೇದು ಸ್ಪೀಕರ್ ನೋಟ್, ಫಾಂಟ್ ಮತ್ತು ಬಣ್ಣ, ನಾಲ್ಕನೇದು ಮೇಲಿನ ಎಲ್ಲದರಿಂದ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ ಅಂದರೆ ಸ್ಲೈಡ್ ಟ್ರಾನ್ಸಿಷನ್ ಆಗುತ್ತೆ. ಸೊ ನೀವು ಈ ಮೈಕ್ರೋಸಾಫ್ಟ್ ಓಪನ್ ಮಾಡಿದಾಗ ನಿಮಗೆ ಅಲ್ಲಿ ಒಂದು ಸ್ಲೈಡ್ ಮಾಸ್ಟರ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಓಕೆ, ಸೊ ಅದನ್ನು ಯಾವುದಕ್ಕೋಸ್ಕರ ಯೂಸ್ ಮಾಡ್ಬೋದು ನಾವು? ಸ್ಲೈಡ್ ಟ್ರಾನ್ಸಿಷನ್ಗೋಸ್ಕರ ಯೂಸನ್ನು ಮಾಡ್ಬೋದು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಆಗುತ್ತೆ. ಎರಡನೇ ಪ್ರಶ್ನೆ, ಪವರ್ ಪಾಯಿಂಟ್ನ ಎಲ್ಲ ಸ್ಲೈಡ್ಸ್ ಒಂದೇ ಪರದೆ ಮೇಲೆ ನೋಡಲು ಬಳಸುವ ಆಯ್ಕೆ. ಅಂದರೆ ಇದರ ಅರ್ಥ ಏನಂದರೆ ಇಲ್ಲಿ ನೋಡ್ಬೋದು ನೀವು. So this is PPT. Okay, PPT ಈ ಥರ ನಾರ್ಮಲ್ ಆಗಿರುತ್ತೆ, ಈ ವ್ಯೂ ಇರುತ್ತೆ. ನಿಮಗೆ ಈ ಎಲ್ಲ ಸ್ಲೈಡ್ಸ್ಗಳು ಒಂದೇ ಪರದ ಮೇಲೆ, ಎಲ್ಲ ಸ್ಲೈಡ್ಸ್ಗಳು ಒಂದೇ ಪರದ ಮೇಲೆ ಬರಬೇಕಾದ್ರೆ ನೀವೇ ನೋಡಬೇಕಾಗುತ್ತೆ. ಇಲ್ಲಿ ನೋಡಿ ಯಾವ ಥರ ಈ ಥರ ಬರಬೇಕಂದ್ರೆ ಏನು ಮಾಡಬೇಕು? ಸೊ ನೀವೇ ನೋಡಬೇಕಾಗುತ್ತೆ. ಇಲ್ಲಿ ಸ್ಲೈಡ್ಗೆ ಪವರ್ ಪಾಯಿಂಟಲ್ಲಿ ನೀವು ವ್ಯೂ ಅಂತ ಒಂದು ಆಪ್ಷನ್ ಇದೆ, ಅಲ್ಲಿ ಹೋಗಿ ನೀವು ಇಲ್ಲಿ ನಾರ್ಮಲ್ ಅಂದರೆ ನಾರ್ಮಲ್ ಅಂದಾಗ ನಿಮಗೆ ಈ ಕಡೆ ಸೈಡಲ್ಲಿ ಬರ್ತವೆ, ಲೆಫ್ಟ್ ಸೈಡಲ್ಲಿ ನಿಮಗೆ ಎಲ್ಲ ಸ್ಲೈಡ್ಸ್ಗಳು ಬರ್ತವೆ. ಒಂದೇ ಪರದ ಮೇಲೆ ಬೇಕಾದರೆ ನೀವೇ ನೋಡಬೇಕಾಗುತ್ತೆ, ಸ್ಲೈಡ್ ಸಾರ್ಟರ್ ಅನ್ನು ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ವ್ಯೂ ಅಲ್ಲಿ ಹೋಗಿ ನೀವು ನೋಡಬೇಕಾಗುತ್ತೆ, ಸ್ಲೈಡ್ ಸ್ಲಾಟರ್ ಅನ್ನ ನೀವು ಸಾರ್ಟರ್ ಅನ್ನ ನೀವು ಏನು ಮಾಡಬೇಕಾಗುತ್ತೆ, ಪ್ರೆಸ್ ಮಾಡಬೇಕಾಗುತ್ತೆ. ಅವಾಗ ಏನಾಗುತ್ತೆ, ಎಲ್ಲ ಸ್ಲೈಡ್ಸ್ಗಳು ಒಂದೇ ವಿಂಡೋ ಮೇಲೆ ನಿಮಗೆ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು. ಸೊ ನಾರ್ಮಲ್ ಇದ್ದಾಗ ಈ ಥರ ಬರುತ್ತೆ, ಔಟ್ಲೈನ್ ವ್ಯೂ ಇದ್ದಾಗ ಈ ಥರ ಬರುತ್ತೆ, ಸ್ಲೈಡ್ ಸಾರ್ಟರ್ ಇದ್ದಾಗ ಈ ಥರ ಬರುತ್ತೆ, ನೋಟ್ಸ್ ಪೇಜ್ ಇದ್ದಾಗ ಈ ಥರ ಬರುತ್ತೆ. ಸೊ ಅದು ಹೇಳ್ತಾ ಇದೆ ನಿಮಗೆ ಇಲ್ಲಿ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗುತ್ತೆ ಅಂದರೆ ವ್ಯೂ ಮತ್ತೆ ಸ್ಲೈಡ್ ಸಾರ್ಟರ್. ಅಂದರೆ ಫಸ್ಟ್ ನೀವು ವ್ಯೂಗೆ ಹೋಗಬೇಕು, ಅದಾದ ಕೂಡಲೇ ಸ್ಲೈಡ್ ಸಾರ್ಟರ್ನ ನೀವು ಪ್ರೆಸ್ ಮಾಡಬೇಕು. ಸೊ ಆಪ್ಷನ್ 1 ಏನಾಗುತ್ತೆ, ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಮೂರನೇ ಪ್ರಶ್ನೆ, ಒಂದು ಅಡ್ಡ ಸಾಲನ್ನು ಮರೆಮಾಚಲು MS ಎಕ್ಸೆಲ್ನಲ್ಲಿ ಬಳಸುವ ಕೀಲಿ ಸಂಯೋಜನೆ. ಅಂತಂದ್ರೆ ನೀವು MS Excel ಅನ್ನು ಓಪನ್ ಮಾಡಿದಾಗ ನಿಮಗೆ ಸೆಲ್ಸ್ ಇರ್ತವೆ. ನಿಮಗೆ ಹೇಳಿದ್ದೆ ನಾನು, ಸೆಲ್ಸ್ ಯಾವಾಗ ಫಾರ್ಮೇಷನ್ ಆಗುತ್ತೆ, ಒಂದು ಕಾಲಮ್ ಮತ್ತು ರೋ ಎರಡು ಇಂಟರ್ಸೆಕ್ಷನ್ ಆದಾಗ ಏನಾಗುತ್ತೆ, ನಮಗೆ ಏನು ಸಿಗುತ್ತೆ, ಸೆಲ್ ಸಿಗುತ್ತೆ. ಸೊ ಈ MS Excel open ಮಾಡಿದಾಗ ನಿಮಗೆ ಏನಾಗುತ್ತೆ, ಇಲ್ಲಿ ಒಂದು ಸೆಲ್ ಸಿಗುತ್ತೆ, ರೈಟ್. ಸೊ ಯಾವುದಾದ್ರೂ ಒಂದು ನಿಮಗೆ ಇದನ್ನು ನಾವು ರೋ ಅಂತ ಕರಿತೀವಿ, ಓಕೆ, ಇದನ್ನು ನಾವು ಕಾಲಮ್ ಅಂತ ಕರಿತೀವಿ. So this is row, this is column. ನಮಗೊಂದು ವೇಳೆ ಈ MS ಎಕ್ಸೆಲ್ನಲ್ಲಿ ರೋ ಅನ್ನು ಹೈಡ್ ಮಾಡಬೇಕಾಗಿದೆ, ಅಂದರೆ ಅಡ್ಡ ಸಾಲನ್ನು ನಮಗೆ ಮರೆಮಾಚಬೇಕಾಗಿದೆ. ಅವಾಗ ನಾವು ಯಾವ ಒಂದು ಕೀಯನ್ನು ಯೂಸ್ ಮಾಡ್ತೀವಿ, ಕೀ ಕಾಂಬಿನೇಷನ್ ಯಾವುದು ಯೂಸ್ ಮಾಡ್ತೀವಿ ಅಂತ ಪ್ರಶ್ನೆ ಇದೆ. ಇಲ್ಲಿ ನೀವು ನೋಡಿ ಲಿಸ್ಟ್ ಇದೆ. ಇಲ್ಲಿ ನೀವು Ctrl+9 ಅನ್ನು ಪ್ರೆಸ್ ಮಾಡಿದಾಗ ನೋಡಿ, ಇಲ್ಲಿ ನೆನ್ಪಿಟ್ಕೊಳ್ಳಿ, ನಾನು Ctrl+9 ಅಂತ ಹೇಳ್ತಾ ಇದ್ದೀನಿ. Ctrl+9 ಅಂದರೆ ನೀವು ಕಂಟ್ರೋಲ್ ಹೊಡೆದ ಮೇಲೆ ಪ್ಲಸ್ ಸೈನ್ ಅನ್ನು ಹೊಡೆಯೋ ಅವಶ್ಯಕತೆ ಇಲ್ಲ. Ctrl+9 ಅರ್ಥ ಏನಂದ್ರೆ ನೀವು ಕಂಟ್ರೋಲ್ ಕೀಯನ್ನು ಮತ್ತೆ 9 ಕೀಯನ್ನು ಎಟ್ ಎ ಟೈಮ್ ನೀವು ಪ್ರೆಸ್ ಮಾಡಬೇಕು, ಅಥವಾ ಕಂಟ್ರೋಲ್ ಮತ್ತು 9 ಅನ್ನು ನೀವು ಪ್ರೆಸ್ ಮಾಡಬೇಕಂತ ಅದು ಅರ್ಥ. ಸೊ ಪ್ಲಸ್ ಅಂದರೆ ಪ್ಲಸ್ ಸಿಂಬಲ್ ಯೂಸ್ ಮಾಡಂಗಿಲ್ಲ ನೀವು. Ctrl+9 ಅಂದರೆ ಕಂಟ್ರೋಲ್ ಒಂದು ಕೀ ಮತ್ತು ಇನ್ನೊಂದು 9 ಕೀಯನ್ನು ನೀವು ಏನು ಮಾಡಬೇಕು, ಪ್ರೆಸ್ ಮಾಡಬೇಕಾಗುತ್ತೆ. ಅವಾಗ ಏನಾಗುತ್ತೆ, ರೋ ಏನಾಗುತ್ತೆ, ಹೈಡ್ ಆಗುತ್ತೆ, ಮರೆ ಮಾಚುತ್ತೆ. ಅಂದರೆ ಅಡ್ಡ ಸಾಲು ಏನಾಗುತ್ತೆ, ಮರೆ ಮಾಚುತ್ತೆ. ಸಪೋಸ್ ನೀವು ಕಂಟ್ರೋಲ್ ಮತ್ತು ಓ ಅನ್ನು ಪ್ರೆಸ್ ಮಾಡಿದಾಗ ಅಥವಾ 0 ಅನ್ನು ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಕಾಲಮ್ ಏನಾಗುತ್ತೆ, ಹೈಡ್ ಆಗುತ್ತೆ.
ಸಪೋಸ್ ನೀವು ಹೈಡ್ ಮಾಡಿರುವ ಕಾಲಮ್ ಅಥವಾ ರೋ ಅನ್ನು ನೀವು ವಾಪಸ್ ಬರಬೇಕಾದ್ರೆ ಫಸ್ಟ್ ರೋ ಅನ್ನು ಅನ್ಹೈಡ್ ಮಾಡಬೇಕಂದ್ರೆ, ಅಂದ್ರೆ ವಾಪಸ್ ಬರಬೇಕು, ರೋ ಮರಿಮಾಚಿದೆ ಯಾವಾಗ ವಾಪಸ್ ಬರಬೇಕಂದ್ರೆ ನೀವು ಏನು ಮಾಡಬೇಕಾಗುತ್ತೆ, ಕಂಟ್ರೋಲ್ ಶಿಫ್ಟ್ ಮತ್ತೆ ಓಪನ್ ಬ್ರಾಕೆಟ್ ಅನ್ನು ನೀವು ಪ್ರೆಸ್ ಮಾಡಬೇಕು. ಸಪೋಸ್ ಕಾಲಮ್ ಅನ್ನು ನಿಮಗೆ ಅನ್ಹೈಡ್ ಮಾಡಬೇಕಾಗಿದೆ, ಮರೆಮಾಚಿರುವ ಕಾಲಮ್ ಅನ್ನು ವಾಪಸ್ ತರಬೇಕಾಗಿದೆ ಅಂದ್ರೆ ನೀವು ಅವಾಗ ಕಂಟ್ರೋಲ್ ಶಿಫ್ಟ್ ಬ್ರಾಕೆಟ್ ಕ್ಲೋಸ್ ಆಗಿರುವ ಒಂದು ಸಂಖ್ಯೆ ಚಿಹ್ನೆಯನ್ನು ನೀವು ಯೂಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಇದಕ್ಕೆ ಸರಿಯಾದ ಒಂದು ಉತ್ತರ ಯಾವುದಾಗುತ್ತೆ ಅಂದ್ರೆ ಆಪ್ಷನ್ 3 ಆಗುತ್ತೆ. That is control plus 9. ಅಂದ್ರೆ ಕಂಟ್ರೋಲ್ ಪ್ಲಸ್ 9 ಎರಡು ಕೀಗಳನ್ನು ನೀವು ಕಾಂಬಿನೇಷನ್ ಮುಖಾಂತರ ನೀವು ಒಂದು ಅಡ್ಡ ಸಾಲವನ್ನು ಮರೆ ಮಾಚಬಹುದು. ನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಯಾವ ಜಾಲವು ಕಡಿಮೆ ಪ್ರಮಾಣದ ಪ್ರಸರಣ ದೋಷವನ್ನು ಹೊಂದಿದೆ? ಅಂದ್ರೆ ನಿಮಗೆ ನಾನು ಹೇಳಿದ್ದೆ, ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನಾನು, ಲ್ಯಾನ್ ಅಂದ್ರೆ ಏನು, ವ್ಯಾನ್ ಅಂದ್ರೆ ಏನು, ಮ್ಯಾನ್ ಅಂದ್ರೆ ಏನು ಅಂತ ಪ್ರತಿಯೊಂದು ವಿಡಿಯೋದಲ್ಲಿ ಬರ್ತಾ ಇದೆ ಪ್ರಶ್ನೆ. ಸೊ ಹಾಗಾಗಿ ಈ ಟಾಪಿಕ್ಸ್ ಬಹಳಷ್ಟು ಏನಾಗುತ್ತೆ, ಇಂಪಾರ್ಟೆಂಟ್ ಆಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಇದು. ಓಕೆ, ಇಲ್ಲಿ ಲ್ಯಾನ್ ಅಂದ್ರೆ ಲೋಕಲ್ ಏರಿಯಾ ನೆಟ್ವರ್ಕ್, ವ್ಯಾನ್ ಅಂದ್ರೆ ವೈಡ್ ಏರಿಯಾ ನೆಟ್ವರ್ಕ್, ಮ್ಯಾನ್ ಅಂದ್ರೆ ಮೆಟ್ರೋಪಾಲಿಟನ್ ಏರಿಯಾ ನೆಟ್ವರ್ಕ್ ಅಂತ. ಸೊ ಇವುಗಳಿಗೆ ಸಂಬಂಧಪಟ್ಟಂತೆ ಒಂದಾದ್ರೂ ಕ್ವಶನ್ ಬಂದೇ ಬರುತ್ತೆ, ರೈಟ್? ಸೊ ಇಲ್ಲಿ ಹೆಚ್ಚು ಹೆಚ್ಚು ಏರಿಯಾ ಕವರ್ ಆಗೋದು ಯಾವುದರಲ್ಲಿ? WANA, that is world wide area network. ಅದಾದ ಕೂಡಲೇ ಮ್ಯಾನ್ ಬರುತ್ತೆ, ಮೆಟ್ರೋಪಾಲಿಟನ್ ಏರಿಯಾ ನೆಟ್ವರ್ಕ್. ಅದಾದ ಕೂಡಲೇ ಲ್ಯಾನ್. ಅಂದರೆ ಇದರಲ್ಲಿ ಹೆಚ್ಚು, ಅದಕ್ಕಿಂತ ಕಡಿಮೆ ಇದರಲ್ಲಿ, ಅದಕ್ಕಿಂತ ಕಡಿಮೆ ಲ್ಯಾನ್ ಆಗುತ್ತೆ. ಸೊ ಇಲ್ಲಿ ನಿಮಗೆ ಸ್ವಲ್ಪ ಕಡಿಮೆ ಪ್ರಮಾಣದ ಪ್ರಸರಣ ದೋಷ ಎಲ್ಲಿ ಕಂಡುಬಿಡುತ್ತೆ, ಎರರ್ ಎಲ್ಲಿ ಕಂಡುಬರುತ್ತೆ ಅಂದರೆ ಅದು ನನ್ನ ಪ್ರಕಾರ, ನಾನು ಒಂದು ಸ್ವಲ್ಪ ಓದಿದ ಪ್ರಕಾರ ಇದಕ್ಕೆ ಸರಿಯಾದ ಉತ್ತರ ಲ್ಯಾನ್ ಇದೆ. ಯಾಕಂದರೆ ನನಗೆ 100% ಇದ್ರ ಬಗ್ಗೆ ಗೊತ್ತಿರಲಿಲ್ಲ, ಹಾಗೆ ಸ್ವಲ್ಪ ಡೌಟ್ ಇತ್ತು. But still I can say LAN is the right answer for this question ಅಂತ ನಾನು ಹೇಳ್ತೀನಿ. ಸೊ ಯಾರಿಗಾದ್ರೂ ಇದ್ರ ಬಗ್ಗೆ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಬಹುದು. ಐದನೇ ಪ್ರಶ್ನೆ, ಕಂಪ್ಯೂಟರ್ ನೆಟ್ವರ್ಕ್ನಲ್ಲಿ ಧ್ವನಿ ಕರೆ ಮಾಡಲು ಬಳಸುವ ತಂತ್ರಜ್ಞಾನ. ಅಂದರೆ the technology which enables you to make voice call over computer network. Computer ನೆಟ್ವರ್ಕನ್ನು use ಮಾಡಿಕೊಂಡು ನೀವು ಧ್ವನಿ ಕರೆ ಕಾಲ್ ಮಾಡಲು, ವಾಯ್ಸ್ ಕಾಲ್ ಮಾಡಲು ನೀವು ಯಾವ ಒಂದು ಪ್ರೋಟೋಕಾಲನ್ನು ಯೂಸ್ ಮಾಡ್ತೀರಾ ಅಂದರೆ ಅದು voice over internet protocol, that is voice over IP ಅನ್ನು ನೀವು ಯೂಸ್ ಮಾಡ್ತೀರಾ. That is option 2 ಏನಾಗುತ್ತೆ ಇದಕ್ಕೆ ಸರಿಯಾದ ಒಂದು ಉತ್ತರ ಆಗುತ್ತೆ. ಆರನೇ ಪ್ರಶ್ನೆ, ಸ್ಲೈಡ್ ಶೋದಲ್ಲಿ ಸ್ಲೈಡ್ ಬದಲಾವಣೆ ಮಾಡಲು ಸಾಧ್ಯವಿಲ್ಲದಿರುವ ಕೀಲಿ. ಅಂದರೆ ಇಲ್ಲಿ ನಿಮಗೆ 4 ಆಪ್ಷನ್ ಅನ್ನು ಕೊಟ್ಟಿದ್ರೆ ಆ 4 ಆಪ್ಷನ್ಗಳಲ್ಲಿ ಒಂದು ಆಪ್ಷನ್ ಇದೆ, ಆ ಒಂದು ಆಪ್ಷನ್ ಇಂದ ನೀವು ಸ್ಲೈಡ್ ಶೋ ಮಾಡಕ್ಕೆ ಸಾಧ್ಯವಿಲ್ಲ ಅಂತ ಹೇಳಲಾಗ್ತಾ ಇದೆ. ಇಲ್ಲಿ ನೀವು ನೋಡ್ಬೋದು, ಸ್ಲೈಡ್ ಶೋ ಮಾಡಬೇಕಾದ್ರೆ ನಾವು ಎಂಟರ್ ಕೀ ಒತ್ತರೆ ಸ್ಲೈಡ್ ಶೋ ಆಗುತ್ತೆ, ಸ್ಪೇಸ್ ಬಾರ್ ಒತ್ತೂ ಸಹಿತ ಸ್ಲೈಡ್ ಶೋ ಆಗುತ್ತೆ, ಎಸ್ಕೇಪ್ ಮಾಡಿದ್ರೆ ಆಗಲ್ಲ, ಮೌಸ್ ಕ್ಲಿಕ್ ಬಟನ್ ಮಾಡಿದಾಗ ಆಗುತ್ತೆ. ಹಾಗಾಗಿ ಎಸ್ಕೇಪ್ ಏನಾಗುತ್ತೆ, ಅದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಅಂದರೆ ನೀವು ಎಂಟರ್ ಒತ್ತಿದಾಗೂ ಸ್ಲೈಡ್ ಶೋ ಆಗುತ್ತೆ, ಸ್ಪೇಸ್ ಬಾರ್ ಒತ್ತಿದಾಗೂ ಸ್ಲೈಡ್ ಶೋ ಆಗುತ್ತೆ, ಮೌಸ್ ಕ್ಲಿಕ್ ಬಟನ್ ಮಾಡಿದಾಗೂ ಸಹಿತ ಏನಾಗುತ್ತೆ ನಿಮಗೆ ಸ್ಲೈಡ್ ಶೋ ಆಗುತ್ತೆ. ಆದರೆ ಎಸ್ಕೇಪ್ ಕೀ ಒತ್ತಾಗ ಸ್ಲೈಡ್ ಶೋ ಆಗ್ತಾ ಇರೋದು ಏನಾಗುತ್ತೆ, ಸ್ಟಾಪ್ ಆಗಿಬಿಡುತ್ತೆ. ಜೊತೆಗೆ ನೀವು ಒಂದು ಶಾರ್ಟ್ಕಟ್ ಕೀಯನ್ನು ಯೂಸ್ ಮಾಡ್ಬೋದು ಸ್ಲೈಡ್ ಶೋಗೆ, ಯಾವುದಂದ್ರೆ ಅದು F5. ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗುತ್ತೆ, ಆಪ್ಷನ್ 3 ಆಗುತ್ತೆ.
ಏಳನೇ ಪ್ರಶ್ನೆ, that is 27ನೇ ಪ್ರಶ್ನೆ, ದೂರದ ಆಡಳಿತವನ್ನು ನಿರ್ವಹಿಸಲು ಬಳಸುವ ಇಂಟರ್ನೆಟ್ ಸೇವೆ. ಅಂದರೆ in internet service for remote administration. Remote administration ಅಂದರೆ ದೂರದ ಒಂದು ಆಡಳಿತವನ್ನು ಅಥವಾ ದೂರ ಇರುವ ಒಂದು ಕಂಪ್ಯೂಟರ್ನ ನಾವು ಅದಕ್ಕೆ ಯಾವ ಥರ ಇಂಟರ್ನೆಟ್ ಸರ್ವಿಸನ್ನು ಕೊಡ್ತೀವಿ ಅಂತಂದರೆ ಇಲ್ಲಿ ನಾಲ್ಕು ಆಪ್ಷನ್ ಇದ್ದಾವೆ. ಒಂದು FTP ಇದೆ, ಎರಡನೇದು RPC ಇದೆ, ಮೂರನೇದು HTTP ಇದೆ, ನಾಲ್ಕನೇದು ಟೆಲ್ನೆಟ್ ಇದೆ. FTP ಅಂದರೆ ಫೈಲ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅಂತ ನೆನ್ಪಿಟ್ಕೊಳ್ಳಿ, full form very very important ಆಗುತ್ತೆ. ಅದೇ ರೀತಿ RPC ಅಂದರೆ ರಿಮೋಟ್ ಪ್ರೊಸೆಸರ್ ಕಾಲ್ ಅಂತ, HTTP ಅಂದರೆ ಹೈಪರ್ ಟೆಕ್ಸ್ಟ್ ಟ್ರಾನ್ಸ್ಫರ್ ಪ್ರೋಟೋಕಾಲ್ ಅಂತ, ಟೆಲ್ನೆಟ್ ಅಂದರೆ ಟೆಲಿಕಾಮ್ ನೆಟ್ವರ್ಕ್ ಅಂತ ಆಗುತ್ತೆ ಇದು. ಸೊ ಟೆಲ್ನೆಟ್ ಇದು ಏನು ಮಾಡುತ್ತೆ ಅಂದರೆ ನಮಗೆ ರಿಮೋಟ್ ಕಂಪ್ಯೂಟರ್ಸ್ಗಳಿಗೆ ಕನೆಕ್ಟ್ ಮಾಡೋಕ್ಕೋಸ್ಕರ ನಮಗೊಂದು ಅನುಮತಿಯನ್ನು ಕೊಡುತ್ತೆ, ಅಲೋ ಮಾಡುತ್ತೆ. ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗುತ್ತೆ? ಆಪ್ಷನ್ 4 ಆಗುತ್ತೆ. ಓಕೆ, ಎಂಟನೇ ಪ್ರಶ್ನೆ, ಈ ಅಂಚೆ ವಿಳಾಸ kpsc@gmail.comನಲ್ಲಿ KPSC ಏನನ್ನು ಸೂಚಿಸುತ್ತದೆ ಅಂತ ಇದೆ. ನೋಡಿ, ನೀವು ಒಂದು ಯಾವುದೇ ವೆಬ್ಸೈಟ್ ತೆಗೆದುಕೊಳ್ಳಿ, ಓಕೆ, ಸೊ ಅಲ್ಲಿ ಒಂದು ನಿಮಗೆ ಯೂಸರ್ ನೇಮ್ ಇರುತ್ತೆ, ಫಸ್ಟು ಯೂಸರ್ ನೇಮ್ ಇರುತ್ತೆ, ಒಂದು ಡೊಮೇನ್ ನೇಮ್ ಇರುತ್ತೆ, ಡೊಮೇನ್ ನೇಮ್. ನಾವು ಇವಾಗ ಇಲ್ಲಿ kpsc@gmail.com ಏನಿದೆ, ಇಲ್ಲಿ KPSC ಇದೆಯಲ್ಲ, ಇದೇನಾಗುತ್ತೆ? ಇದು ಯೂಸರ್ ನೇಮ್ ಆಗುತ್ತೆ. ಏನಾಗುತ್ತೆ? ಯೂಸರ್ ನೇಮ್ ಆಗುತ್ತೆ. ಇದು gmail.com ಇದೆಯಲ್ಲ, ಇದು ಡೊಮೇನ್ ನೇಮ್, ಇದು ಡೊಮೇನ್ ನೇಮ್. ಸೊ ಹಾಗಾಗಿ ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ. ಏನು? ಒಂದು ಬಳಕೆದಾರರ ಹೆಸರು, that is user name. ಎರಡನೇದು ಕಂಪ್ಯೂಟರ್ ಹೆಸರು, that is computer name. ಮೂರನೇದು ಸರ್ವರ್ ಹೆಸರು, ಸರ್ವರ್ ನೇಮ್. ನಾಲ್ಕನೇದು ಪಾಸ್ವರ್ಡ್ ಹೆಸರು, that is password name ಅಂತ. ಸೊ ನಾಲ್ಕರಲ್ಲಿ ನಿಮಗೆ ಇವಾಗ ತಾನೇ ಹೇಳಿದ ಪ್ರಕಾರ KPSC ಏನಿದೆ ಇಲ್ಲಿ ಒಂದು ಬಳಕೆದಾರರ ಹೆಸರು, that is user name. Option 1 ಏನಾಗುತ್ತೆ? ಅದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಒಂಬತ್ತನೇ ಪ್ರಶ್ನೆ, MS ಎಕ್ಸೆಲ್ನಲ್ಲಿ ಶಿಫ್ಟ್ ಪ್ಲಸ್ ಟ್ಯಾಬ್ ಕೀಗಳನ್ನು ಉಪಯೋಗಿಸಿದಾಗ ಕರ್ಸರ್ ಹೋಗುವ ಜಾಗ ಯಾವುದು? ಸೊ ನೀವು MS ಎಕ್ಸೆಲ್ನಲ್ಲಿ ಶಿಫ್ಟ್ ಮತ್ತು ಟ್ಯಾಬನ್ನು ಪ್ರೆಸ್ ಮಾಡಿದಾಗ ಏನಾಗುತ್ತೆ ಅಂತ ಕೇಳ್ತಾ ಇದ್ದಾರೆ. ಸೊ ಇವಾಗ ಏನಾಗುತ್ತೆ ಅಂತಂದರೆ ಈ ಸೆಲ್ ಇದೆಯಲ್ಲ, ಇದು ನಿಮಗೆ ಇಲ್ಲಿ ತೋರಿಸ್ತೇನೆ ಒಂದು ನಿಮಿಷ. So this is MS Excel ಅಂತ ತಿಳ್ಕೊಳ್ಳಿ. ಓಕೆ, MS ಎಕ್ಸೆಲಲ್ಲಿ ಈ ಥರ ಏನಿದಾವೆ, ರೋಸ್ ಮತ್ತು ಕಾಲಮ್ಗಳು ಇದ್ದಾವೆ. ಸೊ ನೀವು ನಿಮ್ಮ ಕರ್ಸರ್ ಇಲ್ಲಿದೆ, ಎಲ್ಲಿದೆ? ಇಲ್ಲಿದೆ. ಓಕೆ, ನೀವು ಇಲ್ಲಿ ಏನೋ ಬರೀಬೇಕಂತ ಇದ್ರೆ ಇಲ್ಲಿ ಕರ್ಸರ್ ಇದೆ ನಿಮ್ಮದು. ಸೊ ನೀವು ಶಿಫ್ಟ್ ಪ್ಲಸ್ ಟ್ಯಾಬನ್ನು ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಈ ಕರ್ಸರ್ ಏನಿದೆ ಇದೇನಾಗುತ್ತೆ, ಈ ಕಡೆ ಶಿಫ್ಟ್ ಆಗುತ್ತೆ. ಯಾವ ಕಡೆ? ಲೆಫ್ಟ್ ಸೈಡ್ ಶಿಫ್ಟ್ ಆಗುತ್ತೆ. ಅಂದರೆ ಒಂದು ಸೆಲ್ ಹಿಂದಕ್ಕೆ ಎಡಕ್ಕೆ ಬರುತ್ತೆ, ಒನ್ ಸೆಲ್ ಟು ಲೆಫ್ಟ್ ಬರುತ್ತೆ. ಹಾಗಾಗಿ ಆಪ್ಷನ್ 2 ಏನಾಗುತ್ತೆ, ಅದಕ್ಕೆ ಸರಿಯಾದ ಉತ್ತರ ಆಗುತ್ತೆ.
10ನೇ ಪ್ರಶ್ನೆ, that is sorry 30ನೇ ಪ್ರಶ್ನೆ. ಇಲ್ಲಿ SSL ಅನ್ನು ವಿಸ್ತರಿಸಿದಾಗ what is SSL stands for? SSL stands for secure socket layer ಅಂತ. SSL ಅಂದರೆ ಸೆಕ್ಯೂರ್ ಸಾಕೆಟ್ ಲೇಯರ್ ಅಂತ. ನೋಡಿ, ಇಲ್ಲಿ ನಿಮಗೆ ಒಂದು ಆಬ್ರಿವೇಷನ್ ಅನ್ನು ಕೇಳಿದ್ದಾರೆ, ಒಂದು ಫುಲ್ ಫಾರ್ಮ್ ಅನ್ನು ಕೇಳಿದ್ದಾರೆ. ಹಾಗಾಗಿ ನೀವು ಏನು ಮಾಡಬೇಕು, ಒಂದು ಕಡೆ ಒಂದು ನೋಟ್ಸ್ ಮಾಡಬೇಕು. ಅಲ್ಲಿ ಯಾವ್ಯಾವ ಇಂಪಾರ್ಟೆಂಟ್ ಫುಲ್ ಫಾರ್ಮ್ಸ್ ಇದಾವೆ. ಆಕ್ಚುಲಿ ಹೆಚ್ಚಿನದಾಗಿ ನೀವು ಪ್ರೀವಿಯಸ್ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವ ಏನು ಫುಲ್ ಫಾರ್ಮ್ಸ್ಗಳು ಅವುಗಳನ್ನ ಜಾಸ್ತಿ ನೆನಪಿಟ್ಕೊಳ್ಳಿ, ಯಾಕಂದ್ರೆ ರಿಪೀಟ್ ಆಗೋ ಒಂದು ಸಂಭವ ಇರುತ್ತೆ. ಸೊ ಹಾಗಾಗಿ ಇಲ್ಲೆಲ್ಲ ಒಂದು ನೋಟ್ಸ್ ಮಾಡ್ಕೊಂಡ್ಬಿಡಿ ಸಪ್ರೇಟ್ ಆಗಿ. ನೋಡಿ, ನಾನು ನಿಮಗೆ ಹೇಳ್ತೀನಿ, ಈ ಕಂಪ್ಯೂಟರಲ್ಲಿ ನಿಮಗೆ ಮೇನ್ಲಿ ಒಂದು ನೋಟ್ಸ್ ಮಾಡ್ಕೋಬೇಕು ನೀವು. ಸೊ ಏನೇನು ಇಂಪಾರ್ಟೆಂಟ್ ಇದಾವೆ, ಯಾವ್ಯಾವ ಟಾಪಿಕ್ ಇಂಪಾರ್ಟೆಂಟ್ ಇದಾವೆ, ಲೈಕ್ ಮೆಮೊರಿ ಬಗ್ಗೆ ಇರ್ಬೋದು, ಓಕೆ, ಮೆಮೊರಿ ಹೆರಾರ್ಕಿ ಬಗ್ಗೆ ಇರ್ಬೋದು, ಲ್ಯಾಂಗ್ವೇಜ್ಗಳ ಬಗ್ಗೆ ಇರ್ಬೋದು, ಫುಲ್ ಫಾರ್ಮ್ಸ್ಗಳ ಬಗ್ಗೆ ಇರ್ಬೋದು, ಇನ್ಪುಟ್ ಮತ್ತು ಔಟ್ಪುಟ್ ಡಿವೈಸ್ ಯಾವೊಂದು. ಸೊ ಇವುಗಳೆಲ್ಲ ಇಂಪಾರ್ಟೆಂಟ್ ಟಾಪಿಕ್ ಆಗ್ತವೆ. ನಾನು ಇವುಗಳ ಬಗ್ಗೆ ಒಂದು ಥಿಯರಿ ಕ್ಲಾಸು ಮಾಡ್ತೀನಿ ಮುಂದಿನ ದಿನಗಳಲ್ಲಿ. ಸೊ ಇವುಗಳೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ಥರ ನೀವು ಒಂದು ನೋಟ್ಸ್ ಮಾಡ್ಕೊಂಡ್ರೆ ನಿಮಗೆ ಎಕ್ಸಾಮ್ ಟೈಮಲ್ಲಿ ರಿವಿಷನ್ ಮಾಡೋಕ್ಕೆ ಭಾಳಷ್ಟು ಈಸಿ ಆಗುತ್ತೆ. ನೆಕ್ಸ್ಟು 31ನೇ ಪ್ರಶ್ನೆ. 31ನೇ ಪ್ರಶ್ನೆ ಏನೆಂದರೆ MS ಎಕ್ಸೆಲ್ನಲ್ಲಿರುವ ಚಾರ್ಟ್. ಸೊ ನಾವು ಈ MS ಎಕ್ಸೆಲ್ನಲ್ಲಿ ಯಾವ್ಯಾವ ಚಾರ್ಟ್ಗಳನ್ನು ಯೂಸ್ ಮಾಡ್ಕೋಬೋದು? ಪೈ ಚಾರ್ಟ್ ಯೂಸ್ ಮಾಡ್ಬೋದಾ, ಏರಿಯಾ ಚಾರ್ಟ್ ಯೂಸ್ ಮಾಡ್ಬೋದಾ, ಸ್ಕ್ಯಾಟರ್ ಚಾರ್ಟ್ ಮಾಡ್ಬೋದಾ, ಅಥವಾ ಮೇನೆಲ್ಲ ಎಲ್ಲವೂ. ನೋಡಿ, ಇಲ್ಲಿ ನಾವು MS ಎಕ್ಸೆಲ್ನಲ್ಲಿ ಪೈ ಚಾರ್ಟ್ ಯೂಸ್ ಮಾಡ್ಬೋದು, column chart, line chart, bar chart, area chart ಮತ್ತು ಸ್ಕ್ಯಾಟರ್ ಚಾರ್ಟು. ಹಾಗಾದರೆ ಮೇಲಿನ ಎಲ್ಲವೂ ಏನಾಗುತ್ತೆ, ಇದಕ್ಕೆ ಸರಿಯಾದ ಒಂದು ಉತ್ತರ ಆಗುತ್ತೆ. 32ನೇ ಪ್ರಶ್ನೆ, ಡೇಟಾಬೇಸ್ ಟೇಬಲ್ನಲ್ಲಿರುವ ಪ್ರತಿ ಕಾಲಮ್ನ ಏನನ್ನು ಕರೆಯುತ್ತಾರೆ? Each column of a database table is called as ಅಂತ ಇದೆ. ಸೊ ಇದರ ಸರಿಯಾದ ಉತ್ತರ ಏನಿದೆ, ಫೀಲ್ಡ್ ಇದೆ. ಅದಕ್ಕೆ ಆಪ್ಷನ್ 2 ಏನಾಗುತ್ತೆ, ಸರಿಯಾದ ಉತ್ತರ ಆಗುತ್ತೆ. ಮೂರನೇ ಪ್ರಶ್ನೆ, 33ನೇ ಪ್ರಶ್ನೆ ಏನಿದೆ, PU bracket ಇದೆ, bracket open bracket close dash function of MS Excel. ನೋಡಿ, ಕೆಲವೊಂದು ಸಲ ಏನಾಗುತ್ತೆ, ನಿಮಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ಕರೆಕ್ಟ್ ಆಗಿರಲ್ಲ. ನೋಡಿ, ಇದಕ್ಕೆ ನನಗೆ ಅರ್ಥನೇ ಆಗ್ತಾ ಇಲ್ಲ, ಕನ್ನಡದಲ್ಲಿದೆ. ಸೊ ಇಲ್ಲಿ ನೋಡಿ, PV bracket ಇದೆ, is a dash function of MS Excel. So ನಾವು MS ಎಕ್ಸೆಲ್ನಲ್ಲಿ ಕೆಲವು ಫಂಕ್ಷನ್ಗಳನ್ನು ಯೂಸ್ ಮಾಡ್ತೀವಿ, ಕೆಲವು ಫಾರ್ಮುಲಾಗಳನ್ನ ಯೂಸ್ ಮಾಡ್ತೀವಿ. ಅಲ್ಲಿ PV bracket ಏನು ಸಿಂಬಲ್, ಏನು ಒಂದು ಇಂಡಿಕೇಟ್ ಮಾಡುತ್ತೆ, ಯಾವ ಒಂದು ಫಂಕ್ಷನ್ ಆಗಿದೆ ಅಂತ ಕೇಳ್ತಾ ಇದ್ದಾರೆ. PV ಇದು ಅಂದರೆ ಪ್ರೆಸೆಂಟ್ ವ್ಯಾಲ್ಯೂ ಅಂತ, ಪ್ರೆಸೆಂಟ್ ವ್ಯಾಲ್ಯೂ. ಸೊ ಇದನ್ನು ನಾವು ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ, ನಾವು ಇವಾಗ ಬ್ಯಾಂಕಿಂದ ಲೋನ್ ತೆಗೆದುಕೊಂಡಾಗ, ಸೊ ಲೋನ್ ಎಷ್ಟು ಕಟ್ಟಬೇಕು ಏನಿಲ್ಲ, ಅಥವಾ ಪ್ರೆಸೆಂಟ್ ವ್ಯಾಲ್ಯೂ ಎಷ್ಟಾಗುತ್ತೆ, ನಾವು ಇವಾಗ ಮುಂದೆ ನಾವು ಲೋನ್ ತೆಗೆದುಕೊಂಡಾಗ ಇವಾಗ ಎಷ್ಟು ಕೊಡಬೇಕು, ಈ ಥರ ಒಂದು ಕ್ಯಾಲ್ಕುಲೇಷನ್ ಮಾಡೋದಿರುತ್ತೆ. ಆ ಕ್ಯಾಲ್ಕುಲೇಷನ್ ಮಾಡಬೇಕಾದ್ರೆ ನಾವು ಕೆಲವು ಫಂಕ್ಷನ್ಗಳನ್ನ ಯೂಸ್ ಮಾಡ್ತೀವಿ. ಲೈಕ್ PMTನೂ ಯೂಸ್ ಮಾಡಿದ್ವಿ ನಾವು, ಪೇಮೆಂಟ್ ಬಗ್ಗೆ ಇತ್ತು, ಲೈಕ್ ಒಂದು ಲಾಸ್ಟ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ದೆ. Okay, so PV is a statistical, okay, ಇದೊಂದು ಸಾರಿ ಸ್ಟಾಟಿಸ್ಟಿಕಲ್ ಅಲ್ಲ, ಫೈನಾನ್ಷಿಯಲ್. ಸೊ ಆಪ್ಷನ್ 4 ಫೈನಾನ್ಷಿಯಲ್ ಒಂದು ಫಂಕ್ಷನ್ ಆಗುತ್ತೆ. ಯಾಕಂದರೆ ಇಲ್ಲಿ MS Excel ನಿಮಗೆ statistical function, mathematical function, financial function ಅಂತ ನಿಮಗೆ ಸಿಗುತ್ತೆ. ಅದರಲ್ಲಿ ಈ ಪ್ರೆಸೆಂಟ್ ವ್ಯಾಲ್ಯೂ ಏನಿದೆ, this is financial ಏನಾಗುತ್ತೆ, ಒಂದು ಫಂಕ್ಷನ್ ಆಗುತ್ತೆ. ಹಾಗಾಗಿ ಆಪ್ಷನ್ 4 ಏನಾಗುತ್ತೆ, ಸರಿಯಾದ ಉತ್ತರ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು.
ಸೊ ನಾವು ಈ PV slash ಕೊಟ್ಟಾಗ ನಮ್ಗೆ ಏನೇನು ಕೇಳುತ್ತೆ ಅಂದರೆ ಒಂದು ರೇಟ್ ಕೇಳುತ್ತೆ, it is interest, interest ಎಷ್ಟಿದೆ ಕೇಳುತ್ತೆ, NPR number of periods ಎಷ್ಟಿದೆ ಕೇಳುತ್ತೆ, ಪೇಮೆಂಟ್ ಎಷ್ಟಿದೆ ಅಂತ ಕೇಳುತ್ತೆ. ಸೊ ಒಟ್ಟಿನಲ್ಲಿ ನಮಗೆ ಈ ಫೈನಾನ್ಸಲ್ಲಿ ಯೂಸ್ ಮಾಡ್ತೀವಿ ನಾವು, ಇದು ಫೈನಾನ್ಷಿಯಲ್ ಫಂಕ್ಷನ್ ಆಗಿದೆ ಅದು. ಹಾಗಾಗಿ ಏನಾಗುತ್ತೆ, ಸರಿಯಾದ ಉತ್ತರ ಆಪ್ಷನ್ 4 ಆಗುತ್ತೆ. 34ನೇ ಪ್ರಶ್ನೆ, MS ಎಕ್ಸೆಲ್ನಲ್ಲಿ ಫಾರ್ಮುಲಾ ಸೂತ್ರಗಳನ್ನು ಆರಂಭಿಸುವ ಚಿಹ್ನೆ. ನೋಡಿ, ಇದು ಪ್ರಶ್ನೆ KPSC ಮೂಲಕ ಎಕ್ಸಾಮ್ ಏನು ನಡೆದಿತ್ತು ಅದರಲ್ಲೇ ಇದು ಮೂರನೇ ಸಲ ಇದು ರಿಪೀಟ್ ಆಗ್ತಾ ಇದೆ. ಸೊ ನಾವು ಇಲ್ಲಿವರೆಗೆ ಏನು ಪ್ರಶ್ನೆಗಳು ಬಿಡಿಸ್ತಾ ಇದ್ದೀವಿ ಪ್ರಶ್ನೆ ಪತ್ರಿಕೆಗಳು, ಅದರಲ್ಲಿ ಇದು ಮೂರನೇ ಸಲ ಬಂದಿದೆ. ಸೊ ಹಿಂದಿನ ವಿಡಿಯೋಗಳು ಸಹಿತ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದೆ. ಸೊ ನಾವು MS ಎಕ್ಸೆಲ್ನಲ್ಲಿ ಒಂದು ಫಾರ್ಮುಲಾ ಬರಬೇಕಾದ್ರೆ ಫಸ್ಟ್ ನಾವು ಯೂಸ್ ಮಾಡೋದು ಈಕ್ವಲ್ ಟು ಚಿಹ್ನೆ. ಸೊ ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಏನಾಗುತ್ತೆ, ಆಪ್ಷನ್ 4 ಆಗುತ್ತೆ. 35ನೇ ಪ್ರಶ್ನೆ, ಇಂಟರ್ನೆಟ್ ಮೂಲಕ ಸರ್ಫ್ ಮಾಡಲು ಅಗತ್ಯ ಇರುವ, ಸರ್ಫ್ ಅಂತಂದ್ರೆ ನಾವು ಇಂಟರ್ನೆಟ್ ಅನ್ನು ಯೂಸ್ ಮಾಡ್ತೀವಲ್ಲ, ಸೊ ಇಂಟರ್ನೆಟ್ ಯೂಸ್ ಮಾಡಬೇಕಾದ್ರೆ ನಾವು ಏನು ಮಾಡ್ತೀವಿ, ಗೂಗಲ್ ಹೋಗ್ತೀವಿ, ಸೊ ಬ್ರೌಸ್ ಮಾಡ್ತೀವಿ ತಾನೆ. ಸೊ ನಮಗೇನು ಬೇಕು, ಒಂದು ಬ್ರೌಸರ್ ಬೇಕು. ಓಕೆ, ಸೊ ಇಂಟರ್ನೆಟ್ ನಾವು ಯೂಸ್ ಮಾಡಬೇಕಾದ್ರೆ ನಮಗೆ ಫಸ್ಟ್ ಏನು ಬೇಕು, ಒಂದು ಬ್ರೌಸರ್ ಬೇಕು. ಹಾಗಾಗಿ ಆಪ್ಷನ್ 1 ಏನಾಗುತ್ತೆ, ಅದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಆರನೇ ಪ್ರಶ್ನೆ, that is 36ನೇ ಪ್ರಶ್ನೆ, ಇಂಟರ್ನೆಟ್ ವರ್ಕಿಂಗ್ ವ್ಯವಸ್ಥೆ ರೂಪಿಸಲು ಅಗತ್ಯವಿರುವುದು ಯಾವುದು? ನಾವು ಇಂಟರ್ನೆಟ್ ವರ್ಕ್ ಮಾಡಬೇಕಂತ ಒಂದು ವ್ಯವಸ್ಥೆಯನ್ನು ನಾವು ಮಾಡಬೇಕಾದ್ರೆ ಅದಕ್ಕೆ ಬೇಕಾಗಿರುವ ಒಂದು ಅಗತ್ಯವಿರುವ ಪ್ರೋಟೋಕಾಲ್ ಅಂದರೆ ಒಂದು TCP, that is transmission control protocol, ಇನ್ನೊಂದು IP, that is internet protocol. ಹಾಗಾಗಿ ಆಪ್ಷನ್ 3 ಏನಾಗುತ್ತೆ, ಸರಿಯಾದ ಉತ್ತರ ಆಗುತ್ತೆ. 37ನೇ ಪ್ರಶ್ನೆ, ಬ್ರೌಸರ್ ಅಲ್ಲದ ತಂತ್ರಾಂಶವನ್ನು ಆಯ್ಕೆ ಮಾಡಿ. ಸೊ ಇದರಲ್ಲಿ 4 ಆಪ್ಷನ್ ಏನು ಕೊಟ್ಟಿದೆ, ಇದರಲ್ಲಿ ಯಾವುದು ಬ್ರೌಸರ್ ಅಲ್ಲ ಅಂತ ಹೇಳ್ತಾರೆ, ಯಾವುದು ಬ್ರೌಸರ್ ಅಲ್ಲ ಅಂತ ಕೇಳ್ತಾ ಇದ್ದಾರೆ. So Firefox is also in browser, Internet Explorer also browser, Google Chrome ಸಹಿತ ಒಂದು browser, but Adobe Reader is not a browser ಇದು. ಸೊ ಅಡೋಬ್ ರೀಡರ್ ನಾವು ಎದಕ್ಕೆ ಯೂಸ್ ಮಾಡ್ತೀವಿ, PDFಸ್ಗಳನ್ನು ಓದಕ್ಕೆ ನಾವು ಅಡೋಬ್ ರೀಡರ್ಗಳನ್ನ ಯೂಸ್ ಮಾಡ್ತೀವಿ, ಡಾಕ್ಯುಮೆಂಟ್ಸ್ಗಳನ್ನು ಓದೋಕ್ಕೆ ನಾವು ಅಡೋಬ್ ರೀಡರ್ನ ಯೂಸ್ ಮಾಡ್ತೀವಿ. ಹಾಗಾಗಿ ಆಪ್ಷನ್ 4 ಏನಾಗುತ್ತೆ, ಅದಕ್ಕೆ ಸರಿಯಾದ ಉತ್ತರ ಆಗುತ್ತೆ. 38ನೇ ಪ್ರಶ್ನೆ, ನುಡಿ ತಂತ್ರಾಂಶ ಬಳಸುವ ಆನ್ ಬೇಕಾಗಿರುವುದ ಕೀ. ನೀವು ನಿಮ್ಮ ಲ್ಯಾಪ್ಟಾಪಲ್ಲಿ ನುಡಿ ಅನ್ನ ನೀವು ಡೌನ್ಲೋಡ್ ಮಾಡಿಕೊಂಡಾಗ, ಇನ್ಸ್ಟಾಲ್ ಮಾಡಿದಾಗ, ನುಡಿ ಯಾರ ಮೂಲಕ, ಕಾಗಪ, ಕನ್ನಡ ಗಣಕ ಪರಿಷತ್. ಸೊ ಇವರು ಡೆವಲಪ್ ಮಾಡಿದ್ದಾರೆ. ಸೊ ಇದು ಫ್ರೀ ಆಫ್ ಕಾಸ್ಟಾಗಿ ನಮಗೆ ಸಿಗುತ್ತೆ, ಫ್ರೀ ಆಫ್ ಕಾಸ್ಟ್ ನಮಗೆ ಸಿಗುತ್ತೆ. ಸೊ ಇದ್ರ ಬಗ್ಗೆ ಒಂದು ಪ್ರಶ್ನೆ ಬಂದಿದೆ. ಸೊ ನುಡಿಯನ್ನು ಯಾರು ಡೆವಲಪ್ ಮಾಡಿದ್ದಾರೆ ಅಂತ ಪ್ರಶ್ನೆ ಬಂದಿದೆ. ಸೊ ಇದು ನಮ್ಮ karnataka ಗೌರ್ಮೆಂಟ್ದು ಫ್ರೀ ಆಫ್ ಕಾಸ್ಟಲ್ಲಿ ಇದು ನಮಗೆ ಸಿಗುತ್ತೆ. ಸೊ ಕಾಗಪ್ಪ ಅವರು, ಲೈಕ್ ಕಾಗಪ್ಪ ಅಂದರೆ ಕನ್ನಡ ಗಣಕ ಪರಿಷತ್. ಸೊ ನಾವು ನುಡಿ ಸಾಫ್ಟ್ವೇರನ್ನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿಕೊಂಡಾಗ ನಾವು ಅದನ್ನು ಬಳಕೆ ಮಾಡಬೇಕಾದ್ರೆ ನಾವೇನು ಮಾಡಬೇಕಾಗುತ್ತೆ, ಸ್ಕ್ರಾಲ್ ಕೀ ಅನ್ನು ಸ್ಕ್ರಾಲ್ ಲಾಕ್ ಮಾಡಬೇಕಾಗುತ್ತೆ, ಸ್ಕ್ರಾಲ್ ಮಾಡಬೇಕಾಗುತ್ತೆ, ಲಾಕ್ ಮಾಡಬೇಕಾಗುತ್ತೆ. ಆ ಲಾಕ್ ಏನಿದೆ ಸ್ಕ್ರಾಲ್ ಲಾಕ್, ಅದನ್ನು ಆನ್ ಮಾಡಬೇಕಾಗುತ್ತೆ. ಎಲ್ಲಿರುತ್ತೆ ಈ ಸ್ಕ್ರಾಲ್ ಲಾಕ್ ಅಂದರೆ, ನೀವು ಕೀಬೋರ್ಡಲ್ಲಿ ಹೋದಾಗ ಇಲ್ಲಿ ನಿಮಗೆ ಮೇಲೆ ಒಂದು ಸೈಡಲ್ಲಿ ಸಿಗುತ್ತೆ, ಇಲ್ಲಿ ಈ ಕಡೆ ನಿಮಗೆ ಇಲ್ಲಿ ನಂಬರ್ ಕೀ ಇದ್ದಾಗ ಇಲ್ಲಿ ಸಿಗುತ್ತೆ ನಿಮಗೆ. ಸೊ ಏನು ಸಿಗುತ್ತೆ ನಿಮಗೆ ಇಲ್ಲಿ ಸ್ಕ್ರಾಲ್ ಲಾಕ್ಸ್, ಅದನ್ನು ಆನ್ ಮಾಡಬೇಕಾಗುತ್ತೆ. ಬೇರೆ ಬೇರೆ ಕೀಬೋರ್ಡ್ಗಳಲ್ಲಿ ಬೇರೆ ಬೇರೆ ಕಡೆ ಇರುತ್ತೆ. ಸೊ ಯೂಶಲಿ ಇಲ್ಲಿರುತ್ತೆ. ಸೊ ಅದನ್ನು ಆನ್ ಮಾಡಬೇಕು ನೀವು, ಆವಾಗ ಮಾತ್ರ ನಮಗೆ ಯೂಸ್ ಮಾಡೋಕ್ಕೆ ಸಾಧ್ಯವಾಗುತ್ತೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಏನಾಗುತ್ತೆ, ಸರಿಯಾದ ಉತ್ತರ ಆಪ್ಷನ್ 2 ಆಗುತ್ತೆ.
39ನೇ ಪ್ರಶ್ನೆ, ಟೆಲಿಫೋನ್ ವೈರ್ನಲ್ಲಿ ಡೇಟಾ ಕಳಿಸಲು ಉಪಯೋಗಿಸುವ ತಂತ್ರಜ್ಞಾನ ಯಾವುದು? Technology use to transmit data over wires of telephone. Telephone ವೈರಲ್ಲಿ ನಮಗೆ ಡೇಟಾ ಕಳಿಸಬೇಕಂದ್ರೆ ನಾವು ಒಂದು ತಂತ್ರಜ್ಞಾನ ಯೂಸ್ ಮಾಡ್ತೀವಿ, ಅದು DSL, that is digital subscriber line. So option 4 is the right answer for this question. 40ನೇ ಪ್ರಶ್ನೆ, MS ಎಕ್ಸೆಲ್ನಲ್ಲಿ ಸಾರ್ಟ್ ಆಯ್ಕೆಯು ಡ್ಯಾಶ್ ಮೆನುವಿನಲ್ಲಿರುತ್ತದೆ. In MS Excel sort option is available in dash menu. ಅಂದರೆ ಈ MS ಎಕ್ಸೆಲ್ನಲ್ಲಿ ಒಂದು ಆಪ್ಷನ್ ಇದೆ, that is sort, ಅದು ನಮಗೆ ಯಾವ ಮೆನುದಲ್ಲಿ ಸಿಗುತ್ತೆ MS Excel ಅಂತ ಪ್ರಶ್ನೆ ಇದೆ. ನೋಡಿ, ಇಲ್ಲಿ ನೀವು ಇದು MS Excel ಇದೆ, ರೈಟ್? ಸೊ ಇಲ್ಲಿ ನೀವು ಡೇಟಾ ಹೋದಾಗ ಇಲ್ಲಿ ನಿಮಗೆ ನೋಡ್ಬೋದು ನೀವು. ಸೊ ಸಾರ್ಟ್ ಅಂತ ಇಲ್ಲಿ ಕಾಣಿಸ್ತಾ ಇದೆ ತಾನೆ. ಸೊ ಹಾಗಾಗಿ ನಾವು ಎಲ್ಲಿ ನೋಡ್ಬೋದು ಅಂದರೆ ಇದು ಡೇಟಾದಲ್ಲಿ ನೋಡ್ಬೋದು. ಆಪ್ಷನ್ 2 ಏನಾಗುತ್ತೆ, ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ಸೊ ಟೋಟಲ್ ಆಗಿ ಇಲ್ಲಿ ನಾವು 20 ಪ್ರಶ್ನೆಗಳನ್ನ ಬಿಡಿಸಿದ್ವಿ. ಅಂದರೆ 2016ರ KPSC ಮೂಲಕ ನಡೆದ ಏನು ಲಿಟ್ರಸಿ ಟೆಸ್ಟ್ ಏನಿದೆ, ಕಂಪ್ಯೂಟರ್ ಲಿಟ್ರಸಿ ಟೆಸ್ಟ್ ಏನಿದೆ, ಸೊ ಆ ಒಂದು ಪ್ರಶ್ನೆ ಪತ್ರಿಕೆಯ ಅಲ್ಲಿ ಟೋಟಲಾಗಿ 80 ಪ್ರಶ್ನೆಗಳಲ್ಲಿ ಇವಾಗ 40 ಪ್ರಶ್ನೆಗಳು ನಾವು ಮುಗಿಸಿದ್ವಿ. ಸೊ ಇನ್ನು 40 ಪ್ರಶ್ನೆಗಳಿದಾವೆ. ಸೊ ಇನ್ನು ಎರಡು ವಿಡಿಯೋಗಳು, ಒಂದೊಂದು ವಿಡಿಯೋದಲ್ಲಿ 20-20 ಪ್ರಶ್ನೆಗಳು ನಾವು ಡಿಸ್ಕಸ್ ಮಾಡಿ ಇದನ್ನು ಸಹಿತ ಕಂಪ್ಲೀಟ್ ಆಗಿ ಕ್ಲೋಸ್ ಮಾಡಿಬಿಡೋಣ. ಓಕೆ, ಸೊ ಸಪೋಸ್ ನಿಮಗೆ ಒಂದು ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಯಾರ್ಯಾರು ಗ್ರೂಪ್ಸಿಗೆ ಪ್ರಿಪೇರ್ ಆಗ್ತಾ ಇದ್ದಾರೆ, ಸೊ ಅವರಿಗೆ ಆದಷ್ಟು ಏನು ಮಾಡಿ ಇದನ್ನು ಶೇರ್ ಮಾಡಿ. ಸೊ ಅವರಿಗೂ ಸಹಿತ ಏನಾಗುತ್ತೆ, ಹೆಲ್ಪ್ ಆಗುತ್ತೆ. Thank you so much. ಮುಂದಿನ ವಿಡಿಯೋದಲ್ಲಿ ನಿಮಗೆ ಮತ್ತೆ ಭೇಟಿ ಆಗೋಣ. ಓಕೆ.